ಈ ರೀತಿಯಾಗಿ ಈಗ ನಾವು ಹೇಳಿದ್ವಿ ಏನಪ್ಪಾ ಅಂತಂದ್ರ ಕುಂಕುಮ ಹಚ್ಚುವುದ್ರಿಂತ ದರಿದ್ರ ನಿವಾರಣೆ ಆಗ್ತದ, ಅರ್ಶಿನ ಹಚ್ಚುವುದ್ರಿಂತ ಆರೋಗ್ಯ ಲಭಿಸ್ತದ. ಯಾರಿಗೆ? ಗಂಡನಿಗೆ. ಅದಕ್ಕೆ ಉದಾಹರಣೆಯಾಗಿ ನೀವು ಹೋಗಿ ನೋಡ್ರಿ, ಯಾವ್ದಾರ ಮನಿ ಒಳಗ ಅಂಕಲ್ ಎಂಬತ್ತರ ಗಂಟೆ ಹೊಡೆದ ಹೋಗಿರ್ತ, ಅಂಕಲ್ ನಲ್ವತ್ತರ ಗಂಟೆ ಹೊಡೆದ ಹೋಗ್ಕಾನ, ಅಂಟಿ ಎಂಬತ್ತರ ಗಂಟೆ ಹೊಡೆದ ಹೋಗ್ಕಾಳ. ಅಂದ್ರ ಇದಕ್ಕೆ ನೀವು ಸಾಕ್ಷಿ ಕೇಳ್ತೀರಿ ನೋಡ್ರಿ, ಇಟ್ಟೆಲ್ಲಾ ಹೇಳ್ತೀರಿ ದೇವರ ಎಲ್ಲದನ, ಈಗ ದೇವರ ಇಲ್ಲ ಅಂತೇಳಿ ಹೇಳುವುದಕ್ಕಾಗಿ ಕೆಲವೊಂದಿಷ್ಟು ಜನ ಹುಟ್ಟಿಕೊಂಡಾರ. ನೋಡ್ರಿ, ದೇವರ ಎಲ್ಲದಾನಪ್ಪ ಅಂತಂದ್ರ ಎಲ್ಲದಾನ್ರಿ? ಈಗ ಎಡಗ ಮಂದಿ ಹುಟ್ಟೈತಿ, ನಮಗ ಕಣ್ಣಿಗೆ ಕಾಣುವಂಗ ತೋರಿಸ್ರಿ ದೇವ್ರ, ನಾವು ನಂಬುತ್ತೇವು. ಇದನ್ನ ಹೇಳಿದಂತಹ ಜಗದ ರಕ್ಷಕನಾಗಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ, ಸರ್ವಶಾಸ್ತ್ರ ಸಂಪನ್ನನಾದಂತಹ ಶ್ರೀಕೃಷ್ಣ ಪರಮಾತ್ಮ, ನಾನು ಇದ್ದೇನೆ ಭೂಮಿಯ ಮೇಲೆ ಧರ್ಮದ ಹಾದಿ ಒಳಗ ನಡೆಯುವಂತಹ ಅವರೊಡನೆ ನಾನಿದ್ದೇನೆ ಅಂತೇಳಿ ಹೇಳಲಿಕ್ಕಾಗಿ ಪೂರಿ ಜಗನ್ನಾಥನ ದೇವಸ್ಥಾನದ ಮೇಲೆ ಗಾಳಿಯ ವಿರುದ್ಧ ಧ್ವಜವನ್ನು ಹಾರಿಸ್ತಾ ಹೇಳಕತ್ತಾನ, ಭೂಮಿಯ ಮೇಲೆ ದೇವರ ಐತಿ ಅಂತ ಹೇಳಿ ತಿಳ್ಕೊಂಡು. ಈಗ ಇಷ್ಟಕ್ಕೆ ಬಿಡಂಗಿಲ್ರಿ, ಮಣ್ಣು ಭಕ್ತರದಾರ. ಈಗ ನಿಮ್ಮ ದೇವರಿಗೆ ಅಲ್ಲಿ ಶಕ್ತಿ ಬತ್ತನ, ಸನಿಯದ್ರಾಗ ಬರಾಕ್ ಬಂದಿಲ್ಲ. ಈಗ ಇಲ್ಲಿ ನೋಡ್ರಿ, ಎಲ್ಲರೂ ಕೂಡ ಕಾಳಮ್ಮನ ಭಕ್ತರಿದ್ದೀರಾ. ಸಿರಸಂಗಿಗೆ ಹೋಗಿರಿ ನೋಡ್ರಿ, ಸಿರಸಂಗಿ ಒಳಗ ಏನಾಗ್ತದಪ್ಪ ಅಂತಂದ್ರ ವರ್ಷಕ್ಕೆ ಒಮ್ಮೆ ಯುಗಾದಿ ಅಮಾವಾಸ್ಯೆ ದಿವಸ ಬುತ್ತಿ ಪೂಜೆ ಅಂತ ಹೇಳಿ ಮಾಡ್ತಾರ್ರಿ. ಅದು ಬಡಿಗೇರ ಸಮಾಜದವ್ರು ಹೋಗಿ ಬಂದಿರ್ತಾರ, ಅವ್ರಿಗೆ ಗೊತ್ತಿರ್ತದ, ಕೇಳ್ರಿ. ಯಾಕಂದ್ರ ಸ್ವಾಮಿ ಕಿವ್ಯಾಗ ಹೂ ಇಡಾಕತ್ತಿಲ್ಲ, ಯಾಕಂದ್ರ ನಡೆಯುವಂತಹ ಘಟನೆಗಳದಾವ ಇವು. ಏನಪ್ಪಾ ಅಂತಂದ್ರ ಬುತ್ತಿ ಪೂಜೆ ಅಂತೇಳಿ ಈ ಗಾತ್ರದ ಒಂಬತ್ತು ಅನ್ನದ ಉಂಡೆಗಳನ್ನ ಮಾಡಿ ಏಕಕಾಲಕ್ಕೆ ಆಕಾಶಕ್ಕೆ ತೋರುವಂತಹ ಸಂದರ್ಭದೊಳಗ ಐದು ಉಂಡೆಗಳ ಕಣ್ಣಿಗೆ ಕಾಣುವ ರೀತಿ ಮಾಯವಾಗಿ ನಾಲ್ಕು ಉಂಡೆಗಳು ಛಿದ್ರವಾಗಿ ನಿಂತಿರ್ತಕ್ಕಂಥ ಭಕ್ತರಿಗೆ ಮುಟ್ಟುತ್ತಾವ. ಇವು ನಡೆಯುವಂತಹ ದೇವರ ಅದಾನ ಅಂತಕ್ಕಂತೇಳಿ ತಿಳ್ಕೊಲಿಕ್ಕೆ ಸತ್ಯ ಸಾಕ್ಷಿ. ಮತ್ತೆ ಈಗ ಬರ್ತಾರ್ರಿ ನಿಮ್ಮವ್ರ, ಯಾಕ ನಿಮ್ ದೇವರಿಗೆ ಬಿಜಾಪುರ ಸನೆ ಬರಾಕ್ ಬಂದಿಲ್ಲ ಅವನಿಗೆ. ಅದಕ್ಕಾಗಿ ಈಗ ನೋಡ್ರಿ, ದೀಪಾವಳಿ ಅಮಾವಾಸ್ಯೆ ದಿವಸ ನಡೆಯುವಂತಹ ಅಗೋಚರ ಶಕ್ತಿ ಏನಪ್ಪಾ ಅಂತಂದ್ರ ಹುಲಿಜಂತಿ ಮಾಳಿಂಗರಾಯನಿಗೆ ಸಾಕ್ಷಾತ್ ಪರಶಿವನೇ ಬಂದು, ಪಾರ್ವತಿ ಪರಶಿವರೇ ಬಂದು ಏನ್ ಮಾಡ್ತಾರಪ್ಪ ಅಂತಂದ್ರ ನೂಲನ್ನ ಸುತ್ತಿ ಹೋಗ್ತಾರೆ. ಕೈಯಾಗ ಕಸುನ ಇಲ್ಲ, ಎಲ್ಲರೂ ಚಪ್ಪಳಿ ಹೊಡ್ರಿ, ಇಟ್ಟು ದೊಡ್ಡ ದೇವರದನ ಅಂತ ಹೇಳಕತ್ತೇವು. ಏನಪ್ಪಾ ಅಂತಂದ್ರ ಓಡುವಂತಹ ಒಬ್ಬ ರನ್ನಿಂಗ್ ಒಳಗೆ ಓಡ್ತಿರ್ತಾನ, ಅವನಿಗೆ ಅವನ ಮುಂದ್ ಸುಮ್ ಕೂತ್ರ ಇನ್ನಟ್ ಸುಮ್ಮಕ್ಕನ ಅವನಿಗೆ ಹೇಳ್ಬೇಕ, ಏ ಭಾರಿ ಭಾರಿ ಅನ್ನೋ ಹಂಗ ನೀವು ಹೊಡೆಯುವಂತ ಚಪ್ಪಾಳೆನ ನಮಗೆ ಪ್ರೋತ್ಸಾಹ ಆಗಿರ್ತದೆ.
ಆ ರೀತಿ ಒಳಗ ಕೈಯೊಳಗ ಅಕ್ಷತೆ ಕಾಳದವ ಇರ್ಲಿ ಅಡ್ರಿ. ಈಗ ಮತ್ತ ಹಂಡ ಭಕ್ತಿ ಹೇಳ್ತಾನ, ಯಾಕ ನಿಮ್ ದೇವರಿಗೆ ದಿನ ಶಕ್ತಿ ಬಂದಿಲ್ಲನ, ವರ್ಷಕ್ಕೊಮ್ಮೆ ಬರ್ತತಿ. ಅವಾಗ ಮತ್ತೆ ಹೇಳ್ತತ್ರಿ ದೈವ, ಏನಪ್ಪಾ ಅಂತಂದ್ರ ಗುರು ಗಂಗಾಧರೇಶ್ವರರು ತಿಂತನಿ ಮೌನೇಶ್ವರರು ಕೃಷ್ಣಿಯ ನದಿ ತೀರದಲ್ಲಿ ತಿಂತನೆ ಒಳಗ ಮಾತಾಡುವಂತಹ ಸಂದರ್ಭದೊಳಗ ಬಹಳಷ್ಟು ನಡೆದಂತ್ರ ಕಳೆದ ಬಳಕ ಕೂಡಿರ್ತಾರ್ರಿ ಗುರು ಗಂಗಾಧರೇಶ್ವರರು ಮತ್ತು ತಿಂತನಿ ಮೌನೇಶ್ವರರು ಕೂಡಿ ಮಾತಾಡ್ತಿರ್ತಾರ. ಆಗ ಕೃಷ್ಣೆ ಬಹಳ ರಭಸದಿಂತ್ರ ಹರಿದು ಹೋಗ್ತಿರ್ತಾಳ. ಆಗ ತಿಂತನಿ ಮೌನೇಶ್ವರರು ಮೌನೇಶ್ವರರು ತಿರುಗಿ ಕೃಷ್ಣೆಯನ್ನು ನೋಡಿ ಹೇಳ್ತಾರ, ತಾಯೇ ನನ್ನ ಗುರುಗಳು ನಾನು ಬಹಳ ದಿವಸದಿಂತ್ರ ಕೂಡಿ ಮಾತಾಡಕತ್ತೇವಿ, ದಯವಿಟ್ಟು ನಮಗ ಕಿವಿಗೆ ಕೇಳಲ್ದಂಗ ನೀನು ಹರಿವಂತವಳಾಗು ಅಂತ ಹೇಳಿ. ಇವತ್ತಿಗೂ ಕೂಡ ನೀವು ತಿಂತನಿ ಕ್ಷೇತ್ರಕ್ಕೆ ಹೋದಾಗ ತಪೋವನದೊಳಗ ಹೋಗ್ರಿ, ಇವತ್ತಿಗೂ ಕೂಡ ನದಿಯ ರಭಸ ಕೇಳಂಗಿಲ್ಲ. ತಪೋವನದೊಳಗ ಕಾಲಿಟ್ಟ ತಕ್ಷಣವೇ ನದಿಯ ರಭಸ ಕೇಳಲ್ಲ. ಹೊರಗೆ ಬಂದ್ರಪ್ಪ ಅಂತಂದ್ರ ನದಿಯ ರಭಸ ಕೇಳ್ತತಿ. ಇದು ಏನಪ್ಪಾ ಅಂತಂದ್ರ ದೈವ ಐತಿ ಅನ್ನಲಿಕ್ಕೆ ಸತ್ಯ ಸಾಕ್ಷಿ. ನೋಡ್ರಿ, ಇಟ್ಟೆಲ್ಲಾ ಹೇಳಿದ್ರು ನೀವು ಕುಂಕುಮ ಹಚ್ಕೊಳಂಗಿಲ್ಲ, ಮತ್ತೆ ಸ್ಟಿಕ್ಕರ್ ಹಚ್ಕೊಳ್ಳೋರು, ಅದೇನ್ ಯಾಕಾಗೋದೈತ್ರಿ? ನೋಡ್ರಿ, ನಾವ್ ಯಾವ ರೀತಿ ಜೀವನ ಮಾಡಾಕತ್ತೇವು, ಮನಿ ಕಟ್ತೇವು, ಏನು ನಾಲ್ಕು ಮಂದಿ ನೋಡ್ಬೇಕು ನೋಡ್ರಿ ಮನಿ, ತಾ ನೆಮ್ಮದಿ ಅಂತ ಒಳಗಿರುದಲ್ಲ, ನಾಲ್ಕು ಮಂದಿ ನೋಡ್ಬೇಕು. ಒಂದ್ ಗಾಡಿ ತರ್ತಾನ ಬರ್ರನ ಹೊಕ್ಕ ನಾ ಹೋದ್ರ ನಾಲ್ಕು ಮಂದಿ ನೋಡ್ಬೇಕ್ರಿ, ಆದ್ರ ಗಾಡಿ ಸಾಲ ಎಟ್ಟಕತ್ತ ಅನ್ನೋದು ಪರಿಜ್ಞಾನ ಇಲ್ಲ. ಮತ್ ಇನ್ನೊಂದು ವಿಶೇಷ ಟ್ರೆಂಡ್ ಐತಿ ಈಗ, ಲಗ್ನ ಆದ್ರ ನೋಡ್ರಿ ನಮ್ಮ ದೋಸ್ತರು ಹೊಟ್ಟೆ ಉರಿಬೇಕ, ಇವನ ಲಗ್ನ ಆದ್ರ ಅವಂದ್ ಯಾಕೆ ಹೊಟ್ಟೆ ಉರಿಬೇಕ್ರಿ? ಅಂದ್ರ ಇದರ ಅರ್ಥ ಏನಪ್ಪಾ ಅಂತಂದ್ರ ಲಗ್ನ ಯಾವ ರೀತಿ ಆಗ್ಬೇಕಪ್ಪ ಅಂತಂದ್ರ ಅವನ ಭಾವನೆಗೆ ತಕ್ಕಂತವಳಾಗಿರಬೇಕು, ಅವನ ಮನಸ್ಥಿತಿಗೆ ತಕ್ಕಂತವಳಾಗಿರಬೇಕು. ಹಾಗಾಗಿ ಹಾಗೆ ಹುಡುಕ್ಯಾಡಿ ನಾವು ಲಗ್ನ ಆದಿಪ್ಪ ಅಂತಂದ್ರ ಕಪ್ಪ ಇರ್ಲಿ ಬಿಳುಪ ಇರ್ಲಿ ಸಂಸಾರ ಚೆನ್ನಾಗಿರ್ತದ. ಮನಸ್ಸು ನೆಮ್ಮದಿಕ್ಕಿಂತ ಕಣ್ಣಿಗೆ ಕಾಣುವಂತ ಸೌಂದರ್ಯ ದ್ವಾರದಲ್ಲ. ಈ ರೀತಿ ಒಳಗ ಇಷ್ಟೆಲ್ಲಾ ಹೇಳ್ತೇವು. ಮತ್ತೇನಪ್ಪಾ ಅಂತಂದ್ರ ದೇವರ ಅದಾನ ನೋಡ್ರಿ, ದೇವರ ಅದಾನ ದೇವರ ಅದಾನಪ್ಪ ಅಂತಂದ್ರ ನಿಮ್ಮೊಳಗ ನಮ್ಮೊಳಗ ಬಂದ್ರ ಅವನ ತಡ್ಕೊಳ್ಳುವಂತ ಶಕ್ತಿ ನಮ್ಮಲ್ಲಿಲ್ಲ. ಏನಪ್ಪಾ ಅಂತ ನೋಡ್ರಿ, ಡೊಳ್ಳು ಬಾರಿಸ್ತಾರ, ಮೃದಂಗವನ್ನ ಹಾಕ್ತಾರ, ಹಾಕಿದ ಕೂಡಲೇ ಎದ್ದು ಬಿಡ್ತಪ್ಪ ಅಂತಂದ್ರ ಅವದನ್ನ ನಾವು ಬಂಧಾನ ಅಂತೇಳಿ ಭಾವಿಸ್ಕೊಳ್ತೇವಿ ನೋಡ್ರಿ. ಅದಕ್ಕಾಗಿ ಪುರೋಹಿತ ಅಂತ ಕರೀತಾರ. ಗುಡಿ ಒಳಗ ಕೂತಿರ್ತಾನವ ಪುರೋಹಿತ, ಪುರದ ಹಿತವನ್ನ ಬಯಸವನಾಗಿರ್ತಾನವ. ಏನಪ್ಪಾ ಅಂತಂದ್ರೆ ದಿನ ಹೊತ್ತುಂಟ್ರು ನಾಲ್ಕು ಮಂದಿ ಕಷ್ಟ ನಷ್ಟಗಳನ್ನ ಆಲಿಸ್ತಾ ಬರ್ತಿರ್ತಾನವ. ಅದಕ್ಕೆ ಯಾರಾದ್ರೂ ಬಂದು ಅವನಿಗೆ ಪ್ರಶ್ನೆ ಕೇಳಿದ್ರೆ ಏನ್ ಹೇಳ್ತಾನ್ರಿಪ್ಪ ಅಂತಂದ್ರ ಈ ರೀತಿ ಒಳಗ ಜೀವನ ಸಾಗಿಸ್ಬೇಕಂತೇಳಿ ಅವ ಹೇಳ್ತಾನ. ಎದಕ್ಕಪ್ಪ ಅಂತಂದ್ರ ಸರ್ವವನ್ನು ಅವ ಆಲಿಸಿರ್ತಾನ, ಯಾವ ರೀತಿ ಜನರಿಗೆ ತಿಳಿ ಹೇಳಬೇಕಂತ ಹೇಳಿ. ಮೊನ್ನೆ ನಮ್ಮ ಇಲ್ಲಿ ಹಿರಣ್ಣನ ಗುಡಿ ಮುಂದೆ ಒಬ್ಬರು ಮುತ್ಯಾರು ಒಂದು ಹುಯ್ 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 ಅಂತ ನಿಂತು ಬಿಟ್ರಪ್ಪ. ನಮ್ಮ ಮುದ್ಕಮಠ ಒಬ್ರು ಅನ್ನಾರು ಒಂದ್ ಕೆಸಂದ ಏನು ತಪ್ಪಾಗೈತೆ ಹೇಳ್ರಿ. ಯಾಕ ದೇವರಿಗೆ ತಪ್ಪಟ ಕೇಳೋರು, ಸರಿ ಏನಾಗೈತ್ ಕೇಳ್ರಿ. ಈಗ ಅನುತೃಣ ಕಾಷ್ಟದೊಳಗ ಭಗವಂತದನ ಅಂತ ಹೇಳ್ತೇವಿಲ್ಲ ನಾವು, ಸರಿ ಏನಾಗೈತ್ ಕೇಳ್ರಿ. ಅದನ್ನು ಬಿಡ್ರಿ, ಯಾವ ಯುಗದಾಗ ಬಂದಿದ್ದಪ್ಪ ನೀನು ಅದನ್ನ ಕೇಳ್ರಿ.
ಅವಾಗ ಗೊತ್ತಾಗ್ತದ ದೇವರ ಎಟ್ಟರ ಮಟ್ಟಿಗೆ ಬಂದಾನ ಅನ್ನತಕ್ಕಂಥದ್ದು. ಅಂದ್ರ ದೈವ ಇಲ್ಲ ಅನ್ನತಕ್ಕಂಥದ್ದಲ್ಲ, ಅದನ್ನ ನುಡಿಯಲಕ್ಕಾಗಿನೇ ಪ್ರಮುಖರದಾರ. ದೈವತ ಆರಾಧನೆಯನ್ನು ಮಾಡ್ತಾರ್ರಿ. ಮೂರ್ನೂರು ಅರವತ್ತೈದು ದಿವಸಗಳ ಕಾಲ ಬೆಳಿಗ್ಗೆ ಎದ್ದು ಮಡಿಯನ್ನ ಆಚರಿಸಿ, ಬೆಳಿಗ್ಗೆ ಎದ್ರಪ್ಪ ಅಂತಂದ್ರ ಸಂಜೆ ತನವರ ಮನೆಯೊಳಗಿರ್ತಕ್ಕಂಥ ಹಾಸಿಗೆಯನ್ನು ಮುಟ್ಟಲ್ದ ನೆಲದಾಗ ಮಕ್ಕೊಂದು ಬಂದ ದೇವತಾ ಆರಾಧನೆಯನ್ನು ಮಾಡಿ ಬಂದ ಭಕ್ತರಿಗೆ ಪ್ರಸಾದವನ್ನು ನೀಡಿ ಹೇಳುವಂತಹದ್ದು ಶುದ್ಧಿಯಾಗಿರ್ತದ. ನೀವು ಜಿಗದಾಡಿ ಬಿಟ್ರಪ್ಪ ಅಂತಂದ್ರ ಶುದ್ಧಿ ಆಗಂಗಿಲ್ಲ. ಅದಕ್ಕಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಯಾವತ್ತಿಗೂ ಯಾವ್ದೋ ಮೃದಂಗ ನೋಡ್ರಿ, ಬಿರ್ಸಲೇ ಬಹಳ ಮೃದಂಗಗಳು ನಡೆದಪ್ಪ ಅಂತ ನಮ್ಮ ಯಾಗೋ ದೇವರು ಬರ್ತದ. ನನ್ನ ಹಿಡಿಯೋರು ಯಾರು ಬಿಟ್ ಬಿಡ್ರ ಮಾರ್ರೆ, ಅವನೇ ಹಿಡಿತೀರ, ಅವನ್ ಕೈಗೆ ಬಡಿತಾನ ಹೊಕ್ಕೆ ಬಿಲ್ಲಿ ಅಂತಾರ. ಅದಕ್ಕ ದೇವರ ಇವತ್ತಿಗೂ ಯಾರನ್ನ ಆಕರ್ಷಿಸುವುದಿಲ್ಲ. ದೇವರನ್ನ ನಾವು ಆಕರ್ಷಿಸ್ಕೋಬೇಕು, ಬೇಡ್ಕೋಬೇಕು, ಅಪ್ಪ ನಮ್ಗೆ ಉದ್ಧಾರ ಮಾಡಂತ ಹೇಳಿ. ಈ ರೀತಿಯಾಗಿ ಏನ್ ಆಗಿರ್ತದಪ್ಪ ಅಂತಂದ್ರ ಮನುಷ್ಯನ ಜೀವನದ ನಿಯಮಗಳಾಗಿರ್ತಾವು. ಇವತ್ತಿಗೂ ತಾಯಂದಿರು ನೋಡ್ರಿ, ಯಾವುದೇ ಒಂದು ಮಾಡ್ಯಾರಪ್ಪ ಅಂತಂದ್ರೆ ಸುಮ್ಮನೆ ಮಾಡಿಲ್ಲ ಶಾಸ್ತ್ರಗಳನ್ನ. ಈಗ ನಾ ಹೇಳಿದೆ, ವಿಜ್ಞಾನ ಮತ್ತು ಪೂಜೆ ಎರಡೂ ಕೂಡ ಒಂದೇ ರೀತಿ ಒಳಗಿರ್ತದಂತ ಹೇಳಿ. ಆ ರೀತಿ ಒಳಗೆ ನೀವು ತರಿಸುವಂತಹ ಮುತ್ತೈದೆ ಲಕ್ಷಣಗಳಾಗಿರಬಹುದು. ಅದೇ ರೀತಿ ಒಳಗೆ ನೋಡ್ರಿ, ಇಲ್ಲಿ ಕುಳಿತಿರ್ತಕ್ಕಂಥವ್ರು ಸಾಕಷ್ಟು ಜನ ಲಿಂಗಾಯತರಿದ್ದೀರಾ. ಯಾರ್ಯಾರ ಕೊರಳ ಗುಂಡಡಿಗೆ ಕೈ ಎತ್ತಿ ನೋಡೋನು. ಇಷ್ಟು ಮಂದಿ ಅದ್ರಿ ಹತ್ತ ಕೈ ಕಾಣ್ತಾವ ನೋಡ್ರಿ. ಗುಂಡಗಡಿಗೆ ಎದಕ್ಕೆ ಧಾರಿಸಿ ಎದಕ್ಕ ಹಾಕಿದ್ರು ನಮ್ಮ ಹಿರಿಯರು ಋಷಿ ಮುನಿಗಳಪ್ಪ ಅಂತಂದ್ರ, ಗುಂಡಗಡಿಗೆ ಯಾವ ಕಲರ್ ಐತ್ರಿ ಅಂದ್ರ ಕಟ್ಟಿಗೆದೈತೋ ಏನ ಬಂಗಾರದ್ದೈತೋ? ಬೆಳ್ಳಿದೈತಿ. ಬೆಳ್ಳಿ ಏನ್ ಮಾಡ್ತದ್ರಿ? ಮನುಷ್ಯನ ಉಷ್ಣಾಂಶತೆಯನ್ನ ಕಡಿಮೆ ಮಾಡ್ತದ, ಅಂದ್ರ ಹೀಟ ಜಗತ್ತದ. ಅದ್ರೊಳಗ ಒಂದ್ ಲಿಂಗ ಇರ್ತತ, ಬೆಳಗಿರ್ತದ, ನೀಲಿ ಇರ್ತದ್ರಿ, ಕಪ್ಪ ಇರ್ತದ. ಅದನ್ನ ಯಾವ ರೀತಿ ಮಾಡ್ತಾರಿಪ್ಪ ಅಂತಂದ್ರ ಕಂತಿ ಅಂತ ಹೇಳಿ ತೆಗಿತಾರ. ಕ್ಯಾರದ ಎಣ್ಣೆಯನ್ನು ತೆಗೆದು ಪಚ್ಚ ಕರ್ಪೂರವನ್ನ ಹಾಕಿ ತುಪ್ಪವನ್ನ ಮಿಶ್ರಣ ಮಾಡಿ ಕಾರ್ಕೋಷ್ಟಕ ವಿಷವಾದಂತಹ ಕ್ಯಾರನ್ನ ಅಮೃತವನ್ನಾಗಿ ಬದಲು ಮಾಡಿ ಅಂಗೈ ಒಳಗ ಇಟ್ಟುಕೊಂಡು ಅಲ್ಪ ದೃಷ್ಟಿ ಅಂತಂದ್ರ ಸ್ವಲ್ಪ ದೃಷ್ಟಿ ಅಂತ ನೋಡುವುದ್ರಿಂದ ಮನುಷ್ಯನಲ್ಲಿ ಏಕಾಗ್ರತೆ ಬರ್ತದ. ಅದ್ರೊಳಗೆ ಬಿದ್ದಂತ ನೀರನ್ನ ಕುಡಿಯುವುದ್ರಿಂದ ಸಾಯುತನ ಕಿಡ್ನಿ ಸಮಸ್ಯೆ ಬರಂಗಿಲ್ಲ ವಿಜ್ಞಾನಿಗಳು ಹೇಳ್ತಾರ. ಈ ರೀತಿ ಒಳಗ ಏನೈತಪ್ಪ ಅಂತಂದ್ರ ವಿಜ್ಞಾನವೇ ಪೂಜೆ, ಪೂಜೆಯೇ ವಿಜ್ಞಾನ. ಅಂದ್ರ ನಾ ಹೇಳೋದಲ್ರಿ, ಇದು ಋಷಿಮುನಿಗಳು ಹೇಳ್ತಾರ. ವಿಜ್ಞಾನವನ್ನ ಹೊರತಾಗಿ ಬರ್ತಕ್ಕಂಥ ಪೂಜೆಯನ್ನು ಮಾಡಬಾರದು. ಆಯ್ತ್ರಿ, ಮತ್ತೆ ಇದ್ರೊಳಗೆ ಏನು ವಿಜ್ಞಾನ ಐತೆ ಅಂತ ಕೇಳ್ತೀರಿ. ನೋಡ್ರಿ, ಇಷ್ಟು ಜನ ಬಂದು ಕೂತೀರಿ, ನಿಮ್ಮ ಮನಸ್ಸು ಸಂತೃಪ್ತಿ ಆಗೈತಿ, ನಿಮ್ಮ ಕಣ್ಣುಗಳು ತನ್ಮಯವಾಗಿದಾವ, ನೀವು ಬಂದಿರತಕ್ಕದಂತ್ರ ಇಷ್ಟು ಸಂತೋಷಮವಾಗೈತಿ. ಇದು ಯಾವ ವಿಜ್ಞಾನದೊಳಗೆ ಸಿಗ್ತದೆ ಹೇಳ್ರಿ ನೀವು? ಏನ್ ರೊಕ್ಕ ರೂಪಾಯಿ ಹಾಕಿದ್ರೆ ಸಿಗತನ್ರಿ ಇದು? ಇದು ಕೂಡ ಒಂದು ವಿಜ್ಞಾನ. ಈಗ ನೋಡ್ರಿ, ರುದ್ರಾಭಿಷೇಕವನ್ನ ಮಾಡ್ತೀರಿ, ಹೇಳ್ತಾರ, ಬಂದವ್ರು ನಿಂತ್ ನೋಡ್ತಿರ್ತಾರ, ನೋಡ್ರಿ ಇಲ್ಲಿ ಹಾಲು ಎಟ್ ಹಾಕಾಕತ್ತಾನ, ತುಪ್ಪ ಎಟ್ ಹಾಕಾಕತ್ತಾನ, ಯಾರಿಗಾರ ಬಡ್ರು ಕೊಟ್ಟಿಗೆ ಬರಂಗಿಲ್ಲ ಅಂತ ಹೇಳ್ತಿರ್ತಾರ. ನೋಡ್ರಿ, ಆ ಲಿಂಗದ ಮೇಲೆ ತುಪ್ಪ ಮತ್ತು ಹಾಲನ್ನ ಹಾಕಿದಂತದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ, ಈಗ ನೋಡ್ರಿ, ನೀವು ಪೂಜಾ ಮಾಡಿದ ನೀರನ್ನ ಏನ್ ಮಾಡ್ತೀರಿ?
ಗಿಡಕ್ ಹಾಕ್ತಾರೆ. ಯಾರು ಹೇಳಿದ್ರು ಗಿಡಕ್ ಹಾಕತ್ತೇಳಿ? ನಮ್ಮ ಮುತ್ತೆ ಆಯಿಗಳು ಹಾಕೋತ ಬಂದ್ರೆ ನಾವು ಹಾಕಾಕತ್ತೇವು. ನೋಡ್ರಿ, ರುದ್ರಾಭಿಷೇಕ ಮಾಡುವಂತಹ ಸಂದರ್ಭದೊಳಗೆ ಏನೇನು ಹಾಕ್ತಾರಪ್ಪ ಅಂತಂದ್ರೆ ಅರ್ಘ್ಯ, ಪಾದ್ಯ, ಆಚಮನ, ಕಬ್ಬಿನ ರಸ, ಬೆಲ್ಲದ ರಸ, ಖರ್ಜೂರ ಇಂಥವನ್ನ ಹಾಕುವುದರಿಂದ ಏನಾಗ್ತದಪ್ಪ ಅಂತಂದ್ರೆ ಅದು ಹುಟ್ಟು ಕೂಡಿದ ತದನಂತರೊಳಗೆ ಗೊಬ್ಬರವಾಗಿ ಬದಲಾಗ್ತದ. ನಾವು ಹೊಲಕ್ಕೆ ಹೊಡೆಯುವುದರಿಂದ ಹೊಲದಲ್ಲಿ ಫಲವತ್ತತೆ ಹೆಚ್ಚು ಬರ್ತದ ಅಂತ ಹೇಳಿ ತಿಳಿದುಕೊಂಡು ರುದ್ರಾಭಿಷೇಕವನ್ನ ಮಾಡಿದ್ರು. ಈಗ ನೋಡ್ರಿ, ಇಲ್ಲೆಲ್ಲಾರು ಕೂತಿರಿ, ದಿನ ಹೊತ್ತುಂಟ್ರ ದೇವಸ್ಥಾನಕ್ಕೆ ಹೋಗ್ತೀರಿ. ನೋಡ್ರಿ, ದೇವಸ್ಥಾನಕ್ಕೆ ಹೋಗಿ ಹೋಗ್ತೇವಿ, ತಲೆ ನುಸುದ್ ಬರ್ತತಿ, ಕೂದ್ಲು ಉದುರ್ತಾವು, ಮೈಕೈ ಬ್ಯಾನ್ ಆಕತಿ, ದೇವ್ರ ಏನು ಮಾಡಂಗಿಲ್ಲ ಬಿಡ್ರಿ ಅಂತೀರಿ. ನೋಡ್ರಿ, ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಪ್ಪ ಅಂತಂದ್ರೆ ಹಿರಿಯರು ಒಂದು ನಿಯಮವನ್ನ ಮಾಡಿದ್ರು. ಏನಪ್ಪಾ ಅದ ನಿಯಮ ಏನಂತ ತಿಳಿದುಕೊಳ್ಳ್ರಿ. ದೇವಸ್ಥಾನಕ್ಕೆ ಹೋಗಬೇಕಪ್ಪ ಅಂತಂದ್ರೆ ಯಾವ ರೀತಿ ಹೋಗಿದ್ರು? ದೇವಸ್ಥಾನಕ್ಕೆ ಬರಗಾಲೆ ಹೋಗಿದ್ರಿ. ಬರಗಾಲೆ ಹೋಗೋದ್ರಿಂತ ಸಣ್ಣ ಸಣ್ಣ ಹಳ್ಳ ಕಾಲಿಗೆ ಚುತ್ತದ್ರಿಂದ ಪಾದದಿಂತ್ರ ಹನಿಯತನ ರಕ್ತ ಬರ್ತಿತ್ತು. ಎಕ್ಯುಪಂಚರ್ ಅಂತ ಕರಿತೀರಿ ನೀವು. ಆ ರೀತಿ ರಕ್ತ ಬಂದಾಗ ಹೋದ ತಕ್ಷಣವೇ ಗುಡಿ ಮುಂದೆ ಏನಿರ್ತಿತ್ತು? ಅರಳಿ ಗಿಡ ಅಂತ ಇರ್ತಿತ್ತು, ಅಶ್ವತ್ಥ ಮರ ಅಂತ ಕರಿತಿದ್ರು. ಒಂದು ಅರಳಿ ಮತ್ತು ಬೇನ ಗಿಡ ಕೂಡಿದ್ರ ಅದಕ್ಕೆ ಅಶ್ವತ್ಥ ಮರ ಅಂತ ಹೇಳಿ ಕರೀತಾರ. ಅದನ್ನು ಐದು ಪ್ರದಕ್ಷಿಣೆ ಹಾಕುವುದ್ರಿಂದ ಏನಾಗ್ತದಪ್ಪ ಅಂತಂದ್ರ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಮೃತ ಅಂತಂದ್ರ ಅಮೃತ ಸಮನಾದಂತಹ ಗಾಳಿಯನ್ನು ಬಿಡುವಂತ ಶಕ್ತಿ ಯಾರಲ್ಲಿ ಆದ್ರೂ ಇದ್ರ ಅದು ಅಶ್ವತ್ಥ ಮರಕ್ಕೆ ಮಾತ್ರ. ಐದು ಸುತ್ತನ್ನ ಹಾಕುವುದರಿಂದ ನಿಮಗ ಹೃದಯ ಸಂಬಂಧಿಸಿದ ರೋಗ ನಿವಾರಣೆ ಆಗ್ತದೆ. ಗುಡಿ ಒಳಗೆ ಹೋಗಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡುವುದರಿಂದ ಮನುಷ್ಯನಲ್ಲಿ ಎನರ್ಜಿ ಹುಟ್ಟುಕೊಳ್ತದೆ. ಇದು ಪೂಜೆ ಅಲ್ರಿ, ಇದು ಕೂಡ ವಿಜ್ಞಾನವಾಗಿರ್ತದೆ. ಈಗಿಟ್ಟೆಲ್ಲ ನಾವು ನೋಡಿದ್ವಿ. ನಾಳೆ ನಮ್ಮ ಪೂರ್ವಂತರು ಬರ್ತಾರ, ಶಸ್ತ್ರ ಹಾಕೋತಾರ. ಇವೇನ್ ಬಿಡ್ರಿ, ಮೈಯಾಗ ದೇವ್ರ ಬಂದವ್ರ ಗತಿ ಹಾಕೋತಾರತ್ತೀರಿ. ನೋಡ್ರಿ, ಏನಪ್ಪಾ ಅಂತಂದ್ರೆ ಇವತ್ತಿನ ದಿನದೊಳಗ ನೀವು ಹೋಗ್ತೀರಿ, ಹುಬ್ಬಿನೊಳಗ ರಕ್ತ ತುಂಬ್ಕೋತು, ಕೈ ಒಳಗ ರಕ್ತ ತುಂಬ್ಕೋತು, ಕಾಲೊಳಗ ರಕ್ತ ತುಂಬ್ಕೋತಪ್ಪ ಅಂತಂದ್ರೆ ಏನ್ ಮಾಡ್ತೀರಿ? ಅಲ್ಲಿ ಒಂದು ಚೂಜಿ ಹಾಕಿ ಮೈಯಾಗಿರ್ತಕ್ಕಂಥ ಎಕ್ಸ್ಟ್ರಾ ರಕ್ತ ಹೊರಗೆ ತೆಗಿತಾರ. ಅದಕ್ಕೂ ಎಕ್ಯುಪಂಚರ್ ಅಂತೇಳಿ ಏನ ಕರೀತಾರ. ಆ ರೀತಿ ಎಕ್ಯುಪಂಚರ್ ಮಾಡ್ಬೇಕಂತೇಳಿ ಹಿಂದಕ್ಕೆ ಶಸ್ತ್ರ ಮಾಡಿಟ್ಟಾರ ನಮ್ಮ ಹಿರಿಯರು, ಮೈ ಒಳಗ ವೇಸ್ಟ್ ಆದ ರಕ್ತ ಹೊರಗೆ ಬರ್ಲಿ ಅಂತ ಹೇಳಿ ತಿಳಿದುಕೊಂಡು. ಅದು ಕೂಡ ವಿಜ್ಞಾನವೇ ಆಗಿದ್ದು. ಈ ರೀತಿ ಒಳಗ ಏನಾಗೈತ್ರಪ್ಪ ಅಂತಂದ್ರ ಸರ್ವವೂ ಕೂಡ ವಿಜ್ಞಾನಕ್ಕ ಅನುಗುಣವಾಗಿದ್ದು. ಈಗ ಏನಪ್ಪಾ ಅಂತಂದ್ರ ನೋಡ್ರಿ, ಭದ್ರಕಾಳಿ ರೂಪದೊಳಗ ಅಂದ್ರ ಮಗನಾದಂತಹ ಸಿದ್ದಯ್ಯ ಸ್ವಾಮಿಗಳು ಇಲ್ಲಿ ಕೂತಾರ, ಹಾಗೂ ವೀರಭದ್ರೇಶ್ವರನ ಭಕ್ತರಾದಂತಹ ಶ್ರೀಮಂತವರು ಇಲ್ಲಿ ಕೂತಾರ. ಇವರಿಬ್ರು ಅಂದ್ರ ಸ್ವರೂಪರ ಅಂತ ತಿಳ್ಕೊಳ್ಳೋಣ ನಾವೀಗ. ಇವರಿಬ್ರು ಸಾಕಷ್ಟು ಪ್ರೇಮದಿಂತ್ರ ಅದಾರ, ಸುಖಿಯಾಗಿಂತ್ರ ಅದಾರ. ಇವರಲ್ಲಿ ಎಷ್ಟು ಪ್ರೇಮ ಮತ್ತು ವಿಶ್ವಾಸ ಐತೆ ಅಂತಕ್ಕಂಥದ್ದು ನಾವ್ ಹೆಂಗ ತಿಳ್ಕೊಬೇಕಪ್ಪ ಅಂತಂದ್ರ ಅವ್ರ ಮುಂದೆ ಹಾಲ್ ಐತಿ, ಹಾಲು ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡೋಣ, ಅವ್ರಿಗೆ ಒಂದ್ ಸ್ವಲ್ಪ ಮುತ್ತಿನ ಉಂಗುರ ಹುಡುಕ್ಯಾಡಕ್ ಹಚ್ಚೋನು. ಯಾರು ಗೆಲ್ತಾರ, ಯಾರ ಎಷ್ಟು ಪ್ರೀತಿಯನ್ನು ಉಳಿದಾರ ಅಂತ ಹೇಳಿ ತಿಳ್ಕೊಳ್ಳೋಣ. ಹಾಲ ಈಗ ಉಂಗುರ ಹುಡುಕ್ಯಾಡಾಗ ಏನ್ ಹಾಕಿದೀವಿ? ಕಾಯಿನ್ ಹಾಕಿದ್ವಿ. ಅಂದ್ರ ಇದ್ರ ಅರ್ಥ ಏನಪ್ಪಾ ಅಂತಂದ್ರ ಉಂಗುರ ಹುಡುಕ್ಯಾಡ ಸ್ವಲ್ಪ ಅಂತಂದ್ರ ಆಟ ಅಲ್ರಿ. ಇಬ್ಬರಿಗೆ ಗಂಡ ಹೆಂಡತಿ ಕುಂದರ್ಸ್ಕೊಂಡ್ ಹೇಳ್ತಿರ್ತಾರ, ಹಿಂಗ ಹಾಲಿಟ್ಟು ಏನ್ರ ಹಾಕ್ತಿರ್ತಾರ, ಹುಷಾರ್ಲಿಂತ್ರ ಹುಡುಕ್ಯಾಡ್ಬೇಕು.
ಅರ್ಥ ಇದು ಯಾರು ಏನು ಒಗದಾರ ಅನ್ನೋದು ವಿಚಾರ ಮಾಡಬೇಕು. ಮುತ್ತಿನ ಉಂಗುರ ಹಾಕ್ತೇನೆ ಅಂತ ಕಾಯಿನ್ ಹೋಗಿದೆ, ಪಟಕನ ಕೈ ಹಾಕಿದ್ರ ಹಂಗ. ಸತಿಪತಿಯಾಗಿರ್ತಕ್ಕಂಥವ್ರು ನೀವು ನಿಮ್ಮ ಜೀವನದೊಳಗ ಸಾಕಷ್ಟು ಜನ ಬರ್ತಿರ್ತಾರ, ಹಾಲಿನಂಗ ಬರ್ತಿರ್ತಾರ, ತುಪ್ಪದಂಗ ಬರ್ತಿರ್ತಾರ. ಅವರನ್ನ ನಂಬಬೇಕಾದ್ರೆ ವಿಚಾರವನ್ನು ಮಾಡಬೇಕು. ಕರೆ ಕರೆನ ಹಾಕೊಂಡ್ರಿ ತೋರಿ. ಹಾ, ಯಾರು ಗೆದ್ರಪ್ಪ ಅಂತಂದ್ರ ಕನ್ಯಾ ಪಕ್ಷದವ್ರು ಗೆದ್ರ ಅಂತೇಳಿ ಕನ್ಯಾ ಪಕ್ಷದವ್ರು ಅತ್ತಾರ, ನಾವಲ್ಲತ್ತೇವು. ಯಾಕಪ್ಪ ಅಂತಂದ್ರ ಕನ್ಯಾ ಪಕ್ಷದಿಂತ್ರ ಭದ್ರಕಾಳಿ ಗೆದ್ದಳಪ್ಪ ಅಂತಂದ್ರ ಸಾಕ್ಷಾತ್ ವೀರಭದ್ರನೇ ಗೆದ್ದಂಗ. ಇದರ ಅರ್ಥ ಏನಪ್ಪಾ ಅಂತ ನೋಡ್ರಿ, ಜೀವನ ಸಾಗಿಸುವಂತಹ ಎಲ್ಲರೂ ಕೂಡ ಏನು ತಿಳ್ಕೊಬೇಕಪ್ಪ ಅಂತಂದ್ರ ಗಂಡ ಸೋತಾನ ಅಂತೇಳಿ ತಿಳ್ಕೊಂಡ್ರ ಗಂಡ ಸೋತಿಲ್ಲ, ಅಲ್ಲಿ ಅವನ್ ಕೂಡ ಹಿಂದಿನೂ ಸೋತಿರ್ತಾಳ. ಇದು ಆಟ ಅಲ್ಲ, ಆಟದೊಡನೆ ಬರತಕ್ಕಂತಹ ವಿಜ್ಞಾನ ಇದಾಗಿರ್ತದ. ಎಲ್ಲರೂ ಕೂಡ ಅಕ್ಷತೆ ಕಾಳು ತಗೊಂಡ ಎದ್ ನಿಂತ್ಕೋಬೇಕು.